ಕ್ರೈಸ್ತರು ಅತಿ ಹೆಚ್ಚಾಗಿ ಇಷ್ಟಪಡುವ ಪುಸ್ತಕ, ಅನೇಕ ವಾಕ್ಯಗಳನ್ನು ಸುಲಭವಾಗಿ ಬಾಯಿಪಾಠ ಮಾಡಿಕೊಂಡಿರುವ, ಎಲ್ಲ ಸಂದರ್ಭಗಳಲ್ಲಿಯೂ ಉಪಯೋಗಿಸುವ ಪುಸ್ತಕ ಅದು ಕೀರ್ತನೆಗಳ ಪುಸ್ತಕವಾಗಿದೆ. ಹಾಗಾದರೆ ಈ ಕೀರ್ತನೆಗಳ ಪುಸ್ತಕವನ್ನು ಓದುವುದು ಹೇಗೆ? ಬನ್ನಿ ನೋಡೋಣ. ಕೀರ್ತನೆಗಳು ಎಂದಾಗ ನಮಗೆ ನೆನಪಿಗೆ ಬರುವುದು ದಾವೀದನು. ಅನೇಕರು ಕೀರ್ತನೆಗಳನ್ನು ದಾವೀದನು ಮಾತ್ರ ಬರೆದಿದ್ದಾನೆ ಎಂದು ನೆನೆಸುವವರಾಗಿದ್ದಾರೆ. ಅಲ್ಲ, ಸತ್ಯವೇದದಲ್ಲಿ ಒಟ್ಟು 150 ಕೀರ್ತನೆಗಳಿದ್ದು ಅದರಲ್ಲಿ ದಾವೀದನು ಅತಿ ಹೆಚ್ಚು ಅಂದರೆ ಹೆಚ್ಚು ಕಡಿಮೆ 62 ಕೀರ್ತನೆಗಳನ್ನು ಬರೆದಿದ್ದಾನೆ. 2 ಸಮುವೇಲ 23ನೇ ಅಧ್ಯಾಯ 1 ಮತ್ತು 2ನೇ ವಚನಗಳನ್ನು ಓದುವುದಾದರೆ ದಾವೀದನ ಕಡೆಯ ಮಾತುಗಳು ಇವೆ. ಇಷಯನ ಮಗನಾದ ದಾವೀದನು ನುಡಿದನು, ಉನ್ನತವಾಗಿ ಏರಿಸಲ್ಪಟ್ಟ ಪುರುಷನು, ಯಾಕೋಬಿನ ದೇವರ ಅಭಿಷಕ್ತನು, ಇಸ್ರಾಯೇಲಿನ ರಮ್ಯವಾದ ಕೀರ್ತನೆಗಾರನು ನುಡಿದಿದ್ದೇನೆಂದರೆ, ಕರ್ತನ ಆತ್ಮನು ನನ್ನಿಂದ ಮಾತನಾಡಿದನು, ಆತನ ನುಡಿ ನನ್ನ ಬಾಯಲ್ಲಿತ್ತು ಎಂಬುದಾಗಿ ತಿಳಿಸುತ್ತದೆ. ಅಂದರೆ ದಾವೀದನು 62 ಕೀರ್ತನೆಗಳನ್ನು ಬರೆದಿದ್ದಾನೆ. ಅಂದರೆ ಉಳಿದ ಕೀರ್ತನೆಗಳನ್ನು ಯಾರು ಬರೆದಿದ್ದಾರೆ ಎಂಬುದನ್ನು ನಾವು ನೋಡುವುದಾದರೆ, ಕೀರ್ತನೆಗಳು 73ರಿಂದ 86ರವರೆಗೆ ಆಸಾಫನು ಬರೆದಿದ್ದಾನೆ. ಕೀರ್ತನೆ 89 ಏತಾನನು ಬರೆದ ಕೀರ್ತನೆಯಾಗಿದೆ. ಕೀರ್ತನೆ 90 ದೇವರ ಮನುಷ್ಯನಾದ ಮೋಶೆಯು ಬರೆದ ಕೀರ್ತನೆಯಾಗಿದೆ. ಕೀರ್ತನೆ 42ರಿಂದ 49ರವರೆಗೆ, 84, 85, 87, 88 ಈ ಕೀರ್ತನೆಗಳನ್ನು ಕೋರಾಹಿಯರು ಬರೆದ ಕೀರ್ತನೆಗಳಾಗಿದೆ. 72ನೇ ಕೀರ್ತನೆಯನ್ನು ಸೊಲೊಮೋನನು ಬರೆದಿದ್ದಾನೆ. ಇನ್ನು ಕೆಲವು ಕೀರ್ತನೆಗಳನ್ನು ಯಾರು ಬರೆದಿದ್ದಾರೆ ಎಂಬುದಾಗಿ ಖಚಿತವಾಗಿ ಹೇಳಲು ಸಾಧ್ಯವಾಗಿಲ್ಲ. ಆದರೆ ಇವರೆಲ್ಲರೂ ಸಹ ಪವಿತ್ರಾತ್ಮ ಭರಿತರಾಗಿ ಕೀರ್ತನೆಗಳನ್ನು ಹಾಡುಗಳಾಗಿ ಬರೆದಿದ್ದಾರೆ. ಹಾಗಾದರೆ ಈ ಕೀರ್ತನೆಗಳ ಪುಸ್ತಕದ ಮುಖ್ಯಾಂಶವೇನು? ಈ ಕೀರ್ತನೆಗಳ ಪುಸ್ತಕದ ಮುಖ್ಯಾಂಶವೇನೆಂದರೆ, ಕೆಲವು ಕೀರ್ತನೆಗಳನ್ನು ಹಾಡುಗಳಾಗಿ ಹಾಡಿದ್ದಾರೆ. ಇನ್ನು ಕೆಲವು ಕೀರ್ತನೆಗಳನ್ನು ದೇವರಿಗೆ ಸ್ತೋತ್ರ ಸಲ್ಲಿಸುವಂತೆ ಸ್ತುತಿಗೀತೆಗಳಾಗಿ ಹಾಡಿದ್ದಾರೆ. ಇನ್ನು ಕೆಲವು ಕೀರ್ತನೆಗಳನ್ನು ತಮ್ಮ ದುಃಖ ನೋವುಗಳನ್ನು ವ್ಯಕ್ತಪಡಿಸುವಂತೆ ಹಾಡುಗಳಾಗಿ ಹಾಡಿದ್ದಾರೆ. ಇನ್ನು ಕೆಲವು ಕೀರ್ತನೆಗಳನ್ನು ಪಾಪದಲ್ಲಿರುವ ಮನುಷ್ಯನು ಹೇಗೆ ಪರಿಶುದ್ಧನಾಗಿ ತನ್ನ ಪಾಪಗಳನ್ನು ಬಿಟ್ಟು ಜೀವಿಸಬಹುದು ಎಂದು ಹಾಡುಗಳಾಗಿ ಹಾಡಿದ್ದಾರೆ. ಇನ್ನು ಕೆಲವು ಕೀರ್ತನೆಗಳನ್ನು ಕ್ರಿಸ್ತನ ಅಂದರೆ ಮೆಸ್ಸೀಯನ ಜನನ, ಮರಣ, ಆತನ ಕಷ್ಟಗಳನ್ನು ಮತ್ತು ಇಸ್ರಾಯೇಲ್ ರಾಜನ ಇತಿಹಾಸದ ಬಗ್ಗೆಯೂ ಹಾಗೂ ಕೊನೆ ಕಾಲದ ಘಟನೆಗಳ ಬಗ್ಗೆಯೂ ಈ ಕೀರ್ತನೆಗಳಲ್ಲಿ ಹಾಡಿನ ಮೂಲಕ ತಿಳಿಸಿರುವುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕೀರ್ತನೆಗಳು ಇಸ್ರಾಯೇಲ್ ಜನರ ಆರಾಧನೆಯ ಒಂದು ಭಾಗವಾಗಿತ್ತು. ಹೇಗೆಂದರೆ, ಕೀರ್ತನೆ 30ರಲ್ಲಿ ದೇವರ ಆಲಯದ ಪ್ರತಿಷ್ಠೆಯ ಬಗ್ಗೆ ತಿಳಿಸುತ್ತದೆ. ಕೀರ್ತನೆ 92ರಲ್ಲಿ ಸಬ್ಬತ್ತಿನದ ಗೀತೆಯಾಗಿ ತಿಳಿಸುತ್ತದೆ ಮತ್ತು ಕೀರ್ತನೆ 120ರಿಂದ ಕೀರ್ತನೆ 134ರವರೆಗೆ ಇರುವ ಕೀರ್ತನೆಗಳನ್ನು ಇಸ್ರಾಯೇಲ್ ಜನರು ಯೆರೂಸಲೇಮಿನ ದೇವಾಲಯಕ್ಕೆ ಹಬ್ಬಕ್ಕೆ ಬರುವ ಸಮಯದಲ್ಲಿ ಈ ಕೀರ್ತನೆಗಳನ್ನು ಹಾಡಿಕೊಂಡು ಬರುತ್ತಿದ್ದರು. ಮತ್ತು ಕೀರ್ತನೆ 113ರಿಂದ ಕೀರ್ತನೆ 118ರವರೆಗೆ ನಾವು ನೋಡುವುದಾದರೆ, ಇಸ್ರಾಯೇಲ್ ಜನರು ಪಸ್ಕ ಹಬ್ಬದ ಸಮಯದಲ್ಲಿ ಹಬ್ಬದ ಆರಂಭ ಮತ್ತು ಮುಕ್ತಾಯದಲ್ಲಿ ಈ ಕೀರ್ತನೆಗಳನ್ನು ಹಾಡುಗಳಾಗಿ ಹಾಡುತ್ತಿದ್ದರು. ಇನ್ನು ಈ ಕೀರ್ತನೆಗಳ ಪುಸ್ತಕವನ್ನು 5 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ, ಭಾಗ 1, ಕೀರ್ತನೆ 1ನೇ ಅಧ್ಯಾಯದಿಂದ 41ನೇ ಅಧ್ಯಾಯದವರೆಗೆ. ಇದರಲ್ಲಿ ಸೌಲ ಮತ್ತು ದಾವೀದನ ನಡುವೆ ನಡೆಯುವ ಹೋರಾಟದ ಬಗ್ಗೆ ತಿಳಿಸಲಾಗಿದೆ. ಇದನ್ನು ನಾವು ಕೀರ್ತನೆಗಳು 1, 2 ಮತ್ತು 24ನೇ ಅಧ್ಯಾಯಗಳಲ್ಲಿ ನೋಡಬಹುದಾಗಿದೆ. ಭಾಗ 2, ಕೀರ್ತನೆಗಳು 42ನೇ ಅಧ್ಯಾಯದಿಂದ 72ನೇ ಅಧ್ಯಾಯದವರೆಗೆ. ಇದರಲ್ಲಿ ದಾವೀದನ ರಾಜ್ಯತ್ವದ ಬಗ್ಗೆ ತಿಳಿಸುತ್ತದೆ. ಭಾಗ 3, ಕೀರ್ತನೆಗಳು 73ನೇ ಅಧ್ಯಾಯದಿಂದ 89ನೇ ಅಧ್ಯಾಯದವರೆಗೆ 8ನೇ ಶತಮಾನದಲ್ಲಿ ಅಶ್ಶೂರ್ಯರು ದಾಳಿ ಮಾಡಿದ ಬಗ್ಗೆ ತಿಳಿಸುತ್ತದೆ. ಭಾಗ 4, ಕೀರ್ತನೆಗಳು 90ನೇ ಅಧ್ಯಾಯದಿಂದ 106ನೇ ಅಧ್ಯಾಯದವರೆಗೆ ಕ್ರಿಸ್ತಪೂರ್ವ 586ರಲ್ಲಿ ನೆಬೂಕದ್ನೆಚ್ಚರ್ ರಾಜನಿಂದ ಯೆರೂಸಲೇಮಿನ ನಾಶನದ ಬಗ್ಗೆ ಮತ್ತು ಅನಂತರ ಜನರ ಗೋಳಾಟದ ಬಗ್ಗೆ ತಿಳಿಸುತ್ತದೆ. ಭಾಗ 5ರಲ್ಲಿ ಕೀರ್ತನೆಗಳು 107ನೇ ಅಧ್ಯಾಯದಿಂದ 150ನೇ ಅಧ್ಯಾಯದವರೆಗೆ ಬ್ಯಾಬಿಲೋನಿನಿಂದ ಬಿಡುಗಡೆಯಾಗಿ ಬಂದ ನಂತರ ಜನರು ದೇವರನ್ನು ಹೇಗೆ ಸ್ತುತಿ ಸ್ತೋತ್ರಗಳಿಂದ ಆರಾಧನೆ ಮಾಡಿದರು ಎನ್ನುವ ವಿಚಾರವನ್ನು ತಿಳಿಸುತ್ತದೆ. ಹೀಗೆ ಕೀರ್ತನೆಗಳ ಪುಸ್ತಕ ಕೇವಲ 150 ಅಧ್ಯಾಯ ಅಥವಾ ವಚನಗಳಲ್ಲ, ಇದು ಪದ್ಯದ ರೂಪದಲ್ಲಿ ಬರೆದಿರುವ ಹಾಡುಗಳು. ಈ ಕೀರ್ತನೆಗಳನ್ನು ಮೂಲ ಭಾಷೆಯಲ್ಲಿ ಓದಿದಾಗ ಅದರ ಪ್ರಾಸ, ಲಯ, ಅಲಂಕಾರಗಳನ್ನು ಉಪಯೋಗಿಸಿ ಬರೆದಿರುವ ಈ ಕೀರ್ತನೆಗಳ ಸೌಂದರ್ಯವನ್ನು ವರ್ಣಿಸಲು ಅಸಾಧ್ಯವಾಗಿದೆ. ಇದಲ್ಲದೆ ಈ ಕೀರ್ತನೆಗಳ ಕೇಂದ್ರ ಬಿಂದು ಕ್ರಿಸ್ತನಾಗಿದ್ದು, ಕ್ರಿಸ್ತನಲ್ಲಿ ಪ್ರೀತಿ, ನಂಬಿಕೆಯಿಂದ ಬೆಳೆಯಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಯೇಸುಸ್ವಾಮಿ ಈ ಲೋಕದಲ್ಲಿ ಇರುವಾಗ ಅನೇಕ ಕೀರ್ತನೆಗಳನ್ನು ಅಧ್ಯಯನ ಮಾಡಿದರು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಲೂಕನು ಬರೆದ ಸುವಾರ್ತೆ 24ನೇ ಅಧ್ಯಾಯ 44 ಮತ್ತು 45ನೇ ವಚನಗಳನ್ನು ಓದುವುದಾದರೆ, ಆತನು ಅವರಿಗೆ ಮೋಶೆಯ ನ್ಯಾಯಪ್ರಮಾಣದಲ್ಲಿಯೂ ಪ್ರವಾದನೆಗಳಲ್ಲಿಯೂ ಕೀರ್ತನೆಗಳಲ್ಲಿಯೂ ನನ್ನನ್ನು ಕುರಿತಾಗಿ ಬರೆಯಲ್ಪಟ್ಟವುಗಳೆಲ್ಲವೂ ನೆರವೇರುವುದು ಅಗತ್ಯವಾಗಿದೆ ಎಂಬ ಈ ಮಾತುಗಳನ್ನು ನಾನು ನಿಮ್ಮೊಂದಿಗೆ ಇದ್ದಾಗಲೇ ಹೇಳಿದೆನು ಅಂದನು. ತರುವಾಯ ಅವರು ಬರಹಗಳನ್ನು ಅರ್ಥ ಮಾಡಿಕೊಳ್ಳುವಂತೆ ಆತನು ಅವರ ಬುದ್ಧಿಯನ್ನು ತೆರೆದನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ನಾವು ಸಹ ಕೀರ್ತನೆಗಳನ್ನು ಅಧ್ಯಾಯ ವಚನಗಳಾಗಿ ಓದದೆ ಹಾಡುಗಳ ರೂಪದಲ್ಲಿ ಅವುಗಳನ್ನು ಹಾಡಿ ದೇವರನ್ನು ಮಹಿಮೆಪಡಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.